ಗೋಪಾಲಕೃಷ್ಣ ಅಡಿಗರ ಒಂದು ಪೋಯಂನಲ್ಲಿ ಕಂಡೆ ಬೆಸೆದೆದೆಗಳನ್ನು ಭಿನ್ನತೆಯ ವಿಕಟ ಹಾಸ ಇಬ್ರು ಜೊತೆಗೆ ಯಾಕಿದ್ದಾರೆ ಅಂದ್ರೆ ಅವರ ಅವರಿಬ್ರು ನಡೆಯುವಂತ ಭಿನ್ನತೆಯಿಂದ ಜೊತೆಗಿದ್ದಾನೆ ಐಡಿಯಾಲಜಿಕಲ್ ಡಿಫರೆನ್ಸಸ್ ಅಲ್ಲೇ ಅಂತ ಚಾರ್ಜಸ್ ಇದೆ ಅವ್ರ ಮೇಲೆ ಸಸ್ಪೆನ್ಷನ್ ಮಾಡಿದಾಗ ಡಾಕ್ಯುಮೆಂಟ್ಸ್ ಇದೆಲ್ಲ ಇದೆ ಸ್ಟೇ ಮಾಡಿದ್ವಿ ಬಿಕಾಸ್ ಆಫ್ ಸುಪ್ರೀಂ ಕೋರ್ಟ್ ಜಜ್ ಎಸ್ ಮೇಲಡ್ ವಿರ್ ವಿರ್ ಅದೇ ಆ ಕಾರಣಕ್ಕೆ ತಾವು ತಮ್ಮ ಹತ್ರ ಪರ್ಮಿಷನ್ ಕೇಳಿದ್ವಿ ಪರ್ಮಿಷನ್ ತಗೊಂಡಿದ್ವಿ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಪರ್ಮಿಷನ್ ತಗೊಂಡಿದ್ವಿ ಪರ್ಮಿಷನ್ ವಿ ಹಾವ್ ಟ್ರಾನ್ಸ್ಫರ್ ನೋಡೋಣ ಏನಾಗುತ್ತೆ ಅಂದ್ರೆ ಈ ರಿಜಿಸ್ಟ್ರೇಷನ್ ಅಂತ ಬಂದಾಗ ತಾವು ನನ್ಗೆ ಒಂದ್ಸರಿ ಇದು ಹೇಳಿದ್ರಿ ನಿಮ್ಮ ವಿ ಎಲ್ಸ ಮಾಡೋದಿಲ್ಲ ರೈತರನ್ನೆಲ್ಲ ಇದ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅವ್ರು ನಿಮ್ಮ ಆಫೀಸ್ ನಾವೇ ಆಫಿಷಿಯಲ್ಸ್ ಅಂತ ಇದ್ ಮಾಡ್ತಾರೆ ಅಂತ ತಾವು ನನಗೆ ವಾರ್ನ್ ಮಾಡಿದ್ರೆ ನಾನು ಹೇಳಿ ಅಲ್ಲ ಸುಮ್ಮನೆ ಅದನ್ನ ಹೇಳಿದೀನಿ ಅಲ್ಲ ಸೊಮ್ಮೆ ನಾವು ಅದನ್ನ ಅವ್ರಿಗೆ ಕಮ್ಯುನಿಕೇಟ್ ಮಾಡೋವಾಗ ಹಿಂಗಿದೆ ಅಂತ ಹೇಳದ್ರೆ ಬಿಟ್ರೆ ಅವ್ರು ಮಾಡೋದಿಲ್ಲ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಸುಮ್ಮನೆ ರಿಜಿಸ್ಟ್ರೇಷನ್ ಮಾಡಿದಾಗ ಈ ಈ ಆಸ್ತಿ ಮತ್ತೆ ಈ ಖಾತಾ ಮತ್ತೆ ಆರ್ ಟಿ ಸಿ ಇವೆಲ್ಲ ಕ್ಲಬ್ ಮಾಡಿರೋದ್ರಿಂದ ತಾವು ತಮ್ಮ ಕನ್ಸರ್ನ್ ಏನಿತ್ತು ಅದು ಫುಲ್ಫಿಲ್ ಆಗತ್ತೆ ಅಪ್ಲಿಕೇಶನ್ ಹಾಕಿ ರಿಜಿಸ್ಟ್ರೇಷನ್ ಮಾಡಿದ ತಕ್ಷಣ ಇವರು ಆ ಇದರಲ್ಲಿ ನಮ್ಮ ಫಾರ್ಮಟ್ ಏನಿದೆ ಅದರಲ್ಲಿ ರಿಜಿಸ್ಟರ್ ಮಾಡಿದ್ರೆ ಈ ಆಸ್ತಿ ಅದೆರಡು ಕ್ಲಬ್ ಆಗಿರುತ್ತೆ ಆಧಾರ್ ಜೊತೆಗೆ ಇಲ್ಲಿ ರಿಜಿಸ್ಟರ್ ಮಾಡಿದ ತಕ್ಷಣ ಜೆ ಸ್ಲಿಪ್ ಡೈರೆಕ್ಟ್ ಆಗಿ ಸಬ್ರಿ ಇದಕ್ ಹೋಗುತ್ತೆ ಬಿ ಬಿ ಎಂ ಪಿ ಇಲ್ಲಾದ್ರೆ ಆರ್ ಟಿ ಸಿ ಆದ್ರೆ ಹೋಗುತ್ತೆ ಯಾರಿಗೆ ವಿಲೇಜ್ ಅಕೌಂಟೆಂಟ್ ಹೋಗುತ್ತೆ ಈ ಖಾತೆ ಆದ್ರೆ ಪಿ ಡಿ ಹೋಗುತ್ತೆ ಹೋಗಿದ ತಕ್ಷಣ ಫೈವ್ ಡೇಸ್ ಟೈಮ್ ಇರುತ್ತೆ ಅವರಿಗೆ ಅದನ್ನ ನೋಡಿ ರಿಕ್ವಿಸಿಟ್ ಫೀಸ್ ಏನನ್ನ ಇದ್ರೆ ನೋಟಿಫಿಕೇಶನ್ ಯಾವ ಮೊಬೈಲ್ ನಂಬರ್ ಇಂದ ಬಂದಿರುತ್ತೆ ಅದಕ್ಕೆ ಎಸ್ ಎಂ ಎಸ್ ಹೋಗುತ್ತೆ ಅವರಲ್ಲಿ ಕಟ್ಟಿದ ತಕ್ಷಣ ಇವ್ರ ಆಫೀಸ್ಗೆ ಹೋಗ್ಬೇಕಾಗಿಲ್ಲ ಅಲ್ಲೇ ಖಾತೆ ಟ್ರಾನ್ಸ್ಫರ್ ಆಗಿಬಿಡತ್ತೆ ಆಟೋಮೆಟಿಕ್ಲಿ ಆಟೋಮ್ಯಾಟಿಕ್ ಆಗಿ ಆಗ್ಬಿಡುತ್ತೆ ಇವತ್ತಿನ ದಿನ ಬಿ ಬಿ ಎಂ ಪಿ ಅಲ್ಲಿ ಅದೇ ನಡೀತಿದೆ ಎಲ್ಲದರಲ್ಲೂ ಖಾತೆ ಟ್ರಾನ್ಸ್ಫರ್ ತನ್ ತಾನೇ ಆಗ್ಬಿಡ್ತಿದೆ ಇವ್ರೇನ್ ಮಾಡ್ತಾರೆ ಅದನ್ನ ರಿಜಿಸ್ಟರ್ ಮಾಡುವಾಗ ಅದರ್ಸ್ಗಂತ ಹೋದಾಗ ಅದರ್ಸ್ ಅಂತ ಏನು ಇದು ಕೊಟ್ಟಿದ್ದಾರೆ ಅದರಲ್ಲೋಗಿ ರಿಜಿಸ್ಟರ್ ಮಾಡಿದ್ರೆ ಇದ್ರಲ್ಲಿ ಯಾವುದು ಖಾತೆ ರಿಜಿಸ್ಟರ್ ಆಗಿರೋಲ್ಲ ಈ ಆಸ್ತಿ ಅಂತ ಏನು ನಾವು ಪ್ರಿಸ್ಕ್ರೈಬ್ ಮಾಡಿದ್ದೀವಿ ಅದರಲ್ಲಿ ಹೋಗಿ ರಿಜಿಸ್ಟರ್ ಮಾಡಿದ್ರೆ ಮಾತ್ರ ಐದು ದಿವ್ಸದಲ್ಲಿ ಅವ್ರಿಗೆ ಖಾತೆ ಬಂದ್ಬಿಡುತ್ತೆ ಅವ್ರಿಗೆ ಯಾವ ಆಫೀಸು ಅಲಿಯೋಂಗಿಲ್ಲ ಆಮೇಲೆ ಅನಾಥರೈಸ್ ಲೇಔಟ್ ಅನ್ನೋ ಪ್ರಶ್ನೆನೇ ಬರೋದಿಲ್ಲ ಇದರಲ್ಲಿ ಯಾವ್ದಾವ್ದು ರೆಗ್ಯುಲರೈಸ್ ಆಗಿರತ್ತೆ ಯಾವ್ದಾವ್ದಕ್ಕೆ ಈ ಖಾತೆ ಇರತ್ತೆ ಅವೆಲ್ಲ ಅವ್ರ ಹೆಸರಿಗೆ ಬಂದ್ಬಿಡುತ್ತೆ ತಾವು ತಾವು ಕನ್ಸರ್ನ್ ತೋರಿಸಿದ ಪ್ರಕಾರ ಇವ್ರ ಆಫೀಸ್ಗೆ ಅಲಿಯೋ ಪ್ರಶ್ನೆನೇ ಬರೋದಿಲ್ಲ ಈ ಖಾತೆ ಬಿಟ್ಟು ಬೇರೆ ಯಾವ್ದ್ರಲ್ಲಿ ಮಾಡಕ್ ಹೋಗ್ತಾರೆ ಇವರು ಈಗ ಸಮಸ್ಯೆ ಬರೀ ಸಮಸ್ಯೆನೆ ಅದೇನಾಗುತ್ತೆ ಇಲ್ಲಿಗಲ್ ಲೇಔಟ್ಸ್ ಎಲ್ಲ ಕಡೆ ಫಾರ್ಮ್ ಆಗೋಗ್ಬಿಡತ್ತೆ ಯಾರೋ ಒಬ್ಬ ಬಿಲ್ಡರ್ ಗೆ ಫೇವರ್ ಮಾಡ್ಲಿಕ್ಕೆ ಇವರು ಅದರ್ಸ್ ಅಲ್ಲಿ ಖಾತೆ ಇಲ್ದೇ ಇದ್ರು ಯಾವ್ದೋ ಒಂದ್ ಖಾತೆ ಕ್ರಿಯೇಟ್ ಮಾಡಿ ಅದನ್ನ ತಗೊಂಡ್ ಆಗ್ತಾರೆ ಅದು ನಮ್ ಲೆಕ್ಕಕ್ಕೂ ಬರಲ್ಲ ಇವರು ಟ್ಯಾಕ್ಸು ಕಟ್ಟಂಗಿಲ್ಲ ಆಮೇಲೆ ಇದನ್ನ ಈ ಆಸ್ತಿ ಮಾಡಿ ಅದನ್ನ ರೆಗ್ಯುಲರೈಸ್ ಮಾಡಕ್ಕೂ ಬರೋಂಗಿಲ್ಲ ನಮ್ಗೆ ಇಷ್ಟು ಸಮಸ್ಯೆ ಆಗ್ತದೆ ಇದರಿಂದ ಈ ಏನಾಗ್ಬಿಡುತ್ತೆ ಮೇನ್ ಮ್ಯಾಟರ್ ಪೋಸ್ಟ್ ಮಾಡಿಸಿ ಆ ನಾರ್ಮಲ್ ಆಗ್ಬಹುದು ಸುಮ್ನೆ

ಈ ನಮ್ ವಿಡಿಯೋಗಳೇ ಹಂಗಾಗಿ ಎಲ್ಲಾ ಕಡೆ ಹೋಗ್ತದೆ ಬೇಡ ಬಟ್ ಅವ್ರನ್ನ ನೀವು ಗೌರವಿತವಾಗಿ ಖಂಡಿತವಾಗಿ ಅದ್ ಮಾಡ್ತೀವಿ ಯಾರು ಅಲ್ಲ ಆಫೀಸರ್ ಏನೋ ಈಗ ಬ್ರಿಟಿಷ್ ಗವರ್ಮೆಂಟ್ ಇದ್ದಾಗೆಲ್ಲ ಇಲ್ಲ ಖಂಡಿತವಾಗಿ ಒಂದೇ ಪಡೆಸ್ಥಲದಲ್ಲಿ ಕೂತ್ಕೋಬೇಕು ಎಲ್ಲರು ಎಲ್ಲರೂ ಒಂದೇ ಕಡೆ ಕುತ್ಕೋಬೇಕು ನಾಲ್ಕು ಕೆಳಗನ್ನ ಕಮಿಷನರ್ ಸೆಕ್ರೆಟರಿಲ್ ಎಲ್ಲರ ಜೊತೆ ಒಂದೇ ಕಡೆ ಚೇರ್ ಹಾಕೊಂಡು ಒಂದೇ ನಮ್ಮ ಚೇರ್ ಹಾಕೊಂಡು ಬ್ಯೂರೋಕ್ರಸಿ ಶುಡ್ ಬ್ಯೂರೋಕ್ರಸಿ ಮೈ ಇಲ್ಲ ಒಪ್ಪದೆಲ್ಲ ಒಂದೇ ರೀತಿಯ ಚೇರ್ ನಲ್ಲಿ ಕುತ್ಕೋಬೇಕು ಎಲ್ಲರೂ ಬಂದಂತವ್ರೆಲ್ಲರೂ ಒಂದೇ ರೀತಿಯ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಅಂತಾರಲ್ಲ ಲೆವೆಲ್ ಪ್ಲೇಯಿಂಗ್ ನಿಮ್ ಬ್ಯೂರೋಕ್ರೆಟ್ ಮದ್ಲಿ ಕೆಳಗೆ ಇಳ್ಕೋಬೇಕು ಫಸ್ಟ್ ಕೆಲಸ ಅದು ಅವ್ರ ಜೊತೆ ಕುತ್ಕೋಬೇಕು ಅವ್ರ ಜೊತೆ ಕೂತ್ಕೊಂಡು ಟೀ ಕುಡದು ಮಾಡ್ತೀವಿ ಅವ್ರ ಮಾತನ್ನು ನೀವು ಕೇಳಿದ್ರೆ ಎಷ್ಟೋ ಸಾರಿ ನಿಮ್ಗೆ ಉಪಯೋಗ ಆಗ್ತದೆ ಅವರೊಂದು ಒಂದು ಮ್ಯಾಲಗಡೆ ಕುತ್ಕೊಳ್ಳೋದು ಇವ್ರು ಕೆಳಗೆ ಕೂತ್ಕೊಂಡು ಸ್ವಾಮಿ ಜಮೀನ್ದಾರಿ ಸಿಸ್ಟಮ್ ಇದೆ ಅಲ್ಲ ಅದೆಲ್ಲ ನಮ್ಗೆ ನಡೆಯಲ್ಲ ಕನೆಕ್ಟಿವಿಟಿ ಬರಲ್ಲ ನಂತರ ನೀವು ಬ್ಯೂರೋಕ್ರೆಸಿ ಅಂದ್ರೆ ನಮ್ಮ ಮ್ಯಾಲಿಂದ ಹೇಳು ಬಂದಿಲ್ಲ ಅವರು ಅವ್ರೇನ್ ಪಬ್ಲಿಕ್ ಸರ್ವೆಂಟ್ಸ್ ಅವ್ರು ಹಂಗಾಗಿ ಜೊತೆನೆ ಕುತ್ಕೋಬೇಕು ಹೇಳೋದನ್ನ ಅರ್ಥ ಮಾಡ್ಕೋಬೇಕು ಖಂಡಿತವಾಗಿ ಒಂದೇ ರೀತಿಯ ಚೇರ್ ನಲ್ಲಿ ಕುತ್ಕೋಬೇಕು ಕೂತ್ಕೋಬೇಕೆಲ್ಲರೂ ಬಂದಂತವ್ರೆಲ್ಲರೂ ಫಸ್ಟ್ ಅಲ್ಲಿ ಆ ಇಕ್ವಾಲಿಟಿ ಬಂದ್ರೆ ಮುಂದೆ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಆಗ್ತದೆ ಇಲ್ಲಪ್ಪ ಅಂದ್ರೆ ಸ್ವಾಮಿ ನಿಮ್ಮ ಭರಿಸಲಿ ನಾವಿದೆ ಅವ್ರು ಅದಕ್ಕಿಲ್ಲ ಅವ್ರ ಕಾನ್ಸ್ಟಿಟ್ಯೂಷನ್ ರೈಟ್ ಇದೆ ಬಂದ ಹಾಗಾಗಿ ಆ ಮೇಲೆ ಆರ್ಡರ್ ಬೇಡ ಇದು ದ ಮೀಟಿಂಗ್ ಶಾಲ್ ಬಿ ಹೆಲ್ಡ್ ಯಾವ ಹಾಲ್ ನಲ್ಲಿ ಇಲ್ಲಿ ಬಹಳ ಉಸಿರ ಮಾಡೋದು ಬೇಡ ವೆಕೇಶನ್ ಕಿಂತ ಪೂರ್ವದಲ್ಲಿ ಹಿಯರ್ ಮಾಡಿ ರಜೆ ಬಂದ್ ರಜೆಯಲ್ಲಿ ಒಂದು ಜಜ್ಮೆಂಟ್ ಬರೋದು ಹಾಕಿ ಬಿಡುತ್ತೆ ಹೌದು ಆ ರೀತಿ ಐ ವಿಲ್ ಮೇಕ್ ಎಫರ್ಟ್ಸ್ ವೇಟ್ ಈಗ ಏನೋ ಒಂದು ಡೇಟ್ ಹೇಳ್ಯಾರ ಅವರು ಅವ್ರ ಪಾಪ ಏನೇನೋ ಇರ್ತಾರೆ ಹಾ ಮೀಟಿಂಗ್ ಶಾಲ್ ಬಿ ಹೆಲ್ಡ್ ಆನ್ ಫಿಫ್ಟೀನ್

ಯಾರಿಗೆ ಇಂಟಿಮೇಟ್ ಮಾಡ್ತಿವಿ ಅವ್ರ ಬರಬೇಕು ಇಲ್ಲಿ ವಿಧಾನಸೌಧಕ್ಕೆ ಬರ್ತಾರೆ ಇಲ್ಲ ಅಲ್ಲಿ ವಿಕಾಸ್ ಸೌಧ ಬರೀ ಯಾರು ಹೇಳ್ತೀನಿ ಎಲ್ಲ ಮೊಡಲಿಟಿ ಹೇಳ್ಬಿಡಿ ಇನ್ಫಾರ್ಮೇಶನ್ ಅಬೌಟ್ ಟು ಆಲ್ ದಿ ಅಡ್ವೊಕೇಟ್ಸ್ ಅಪಿಯರಿಂಗ್ ಫಾರ್ ದ ರೆಸ್ಪಾಂಡೆಂಟ್ಸ್ ಆನ್ ರೆಕಾರ್ಡ್ ಯೋ ಕೆಲೋ ದೂರ ದೂರದಿಂದ ಬರೋದ್ರಿಂದ ಅವರು ಕೂಡ ಇನ್ステಡ್ ಆಫ್ ಲೆವೆನ್ 11:00 ಕ್ಲಾಕ್ ವಾಟ್ ಮೈ ಆಫೀಸರ್ ಇಸ್ ಸಜೆಸ್ಟಿಂಗ್ ಮದ್ಯನಕಾದರೂ ಅವರು ಬಹಳ ಹಳ್ಳಿಯಿಂದ ನಾವು ದೂರದಿಂದ ಬರಬೇಕು ಇಲ್ಲ ಒಂದು ದಿವಸ ಮೊದಲೇ ಇದ್ಬಿಡ್ತಾರೆ ಅದೇ ಪ್ರಾಬ್ಲಮ್ ಇಲ್ಲ ನಿಮ್ಮ ರೆಡಿ ಇರ್ಬೇಕು ಅಷ್ಟೇ ಅವರ ಪಾಪ ರೆಡಿ ಇರ್ತಾರೆ ಎಕ್ಸೇಷನ್ ರಿಕ್ವೈರ್ ಡೇ ಹಾ 11 ಗೆ ಟೈಮ್ ಬೇಕಾಗ್ತದೆ ಅದಕ್ಕೆ ಹಾಗಂತ ಆಗಲಿ ಇದು ಒಂದು ಎಕ್ಸರ್‌ಸೈಸ್ ಒಂದು ಆಪ್ಷನ್ ಇದು यस ಯುವರ್ ಯೋ ಇಬ್ರಿಗೂ ಒಂದು ಆಪ್ಷನ್ ಇದು ಓಕೆ ಅಲ್ಲ ನೆಕ್ಸ್ಟ್ ಪರಕ್ರಮ All the stakeholders attending the meeting shall conduct themselves very honorably without giving any room for any complaint or the like. Or the like. First stop. if any untoward incident happens, comma, that shall be one of the factors that would enter the decision making process. Of these petitions, appeals. First, the proceedings of the meeting shall be formally drawn and shared with the stakeholders present in the meeting and with the court on the next date of hearing. And with the court on the next date of hearing. ಅವತ್ತೆ ನೀವು ಡ್ರಾ ಮಾಡಬೇಕು ಪ್ರೊಸೀಡಿಂಗ್ಸ್ ಅನ್ನ ಡ್ರಾ ಮಾಡಿ ಕೊಡಬೇಕು ಅಲ್ಲಿ ನಮ್ಗೆ ಸ್ವಲ್ಪ ಡೌಟ್ ಇದೆ ಗವರ್ಮೆಂಟ್ ಮೇಲೆ ಹೌದು ಹೌದು ಪ್ರೆಸೆನ್ಸ್ ರೆಜಿಸ್ಟರ್ ರಿಜಿಸ್ಟರ್ ಬಿ ಸೈನ್ಡ್ ಬೈ ಆಲ್ ದ ಪಾರ್ಟಿಸಿಪಂಟ್ಸ್ ಅಲಾಂಗ್ ವಿತ್ ದೇರ್ ಮೊಬೈಲ್ ನಂಬರ್ಸ್ ಎಂಪ್ಲಾಯಿ ನಂಬರ್ಸ್ ಏನಾರ ಇರ್ತದಲ್ಲೇಪ್ಲಾಯ್ ಎಂಪ್ಲಾಯ್ಸ್ ಅಲ್ಲ ಎಂಪ್ಲಾಯಿ ನಂಬರ್ ಆಗೋದು ದಟ್ ಈಸ್ ಎಂಪ್ಲಾಯಿ ನಂಬರ್ ಬೇಕು ಗೌರ್ಮೆಂಟ್ ವಿತ್ ವಿತ್ ಎಂಪ್ಲಾಯಿ ನಂಬರ್ ಇಫ್ ಎನಿ ಎಂಪ್ಲಾಯಿ ಎಲ್ಲ ಈಗ ಆಧಾರ್ ನಾಗ ಎಲ್ಲ ಬಂದ್ಬಿಡುತ್ತಿಲ್ಲ ಎಂಪ್ಲಾಯೀಸ್ ಅಲೋ ಮಾಡ್ತಾರೆ ಮಾಡಿಕೊಂಡು ಪ್ರೊಸೀಡಿಂಗ್ಸ್ ಎಲ್ಲ ಆನ್ಲೈನ್ ಇರೋದಕ್ಕೆ ನೋಡ್ಕೋಬಹುದು ಮೊದ್ಲೇ ಇಲ್ಲಿ ಡೇಟ್ ಯಾವ ಡೇಟ್ ಸಿಟ್ಟಿಂಗ್ ಇದೆ ನೋಡಿ ನೆಕ್ಸ್ಟ್ ನೆಕ್ಸ್ಟ್ ಸೀಟಿಂಗ್ ಡೇಟ್ ಇದು ಏಪ್ರಿಲ್ ನಲ್ಲಿ ಅದು ಮಾಡ್ಕೊ ಒಂದ್ ಎರಡ್ ಎರಡ್ ದಿವ್ಸ ಒಂದ್ ಒಂದ್ ದಿವ್ಸ ಎರಡ್ ದಿವ್ಸ ಮಾಡಿ ನಿಮ್ಮ ನೋಟ್ಸ್ ತಗೊಂಬಂದ್ ಬಿಡಿ ಹಾಕ್ಲಿ ಓದಕ್ ಹಿರಿಂಗ್ ಮಾಡ್ಕೊತ ಹೋಗಲ್ಲ ನಾವೆಲ್ಲ ಓದಿದೇವಿ ಪೇಪರ್ಸ್ ನೋಟ್ಸ್ ತಗೊಂಬನ್ನಿ ನಿಮ್ ಒಂದ್ ತಾಸು ಇವ್ರಿಗೊಂದ್ ತಾಸು ಮುಗಿಸ್ ಬಿಡಬೇಕು ನೆಕ್ಸ್ಟ್ ಅವ್ರಿಗೆ ಹೇಳ್ತೇತಿ ಅದೆಲ್ಲ ಉಪಯೋಗಿಲ್ಲ ಕೇಳ್ರಿ कल दिस मैटर हैं 14 एंड 18 था चलो इधर आओ ये दूसरे सब 16 हूं आप की बात कर रहे अगर 15 तक आकोल्ड

Lord, sir, they indicated that there will not be Lord, any video recording as such. But what I submit, my Lord, sir, CCTV footage Lord, uh, can be filed before the court. When you heard the Vidhan Sabha, did you understand? Eighth, <laughs> blood, eighth, <laughs> ninth, tenth. Well in advance. Much more, much more. ಬುಕ್ ಬುಕ್ಸಮ್ ಬರ್ಬೇಕು ರಿಪೋರ್ಟ್ ಮಾಡ್ಬೇಕು ಸೆಟಲ್ಮೆಂಟ್ ರಿಪೋರ್ಟ್ ಮಾಡ್ಬೇಕು